ಕುತ್ಕೋಬೇಡಿ, ಬನ್ನಿ ಇಲ್ಲಿ ನೀವು.
ಮಂಜುನಾಥ ಬಡಾವಣೆಯ ಸಮಗ್ರ ಅಭಿವೃದ್ಧಿ ಮಾಡಲು ಬದ್ಧನಿದ್ದೇನೆ ಎಂದು ಶಾಸಕ ಜಿಡಿ ಹರೀಶ್ ಗೌಡ ಅವರು ತಿಳಿಸಿದರು. ಹುಣಸೂರು ನಗರದ ಮಂಜುನಾಥ ಬಡಾವಣೆಯಲ್ಲಿ ಪ್ರಕೃತಿ ವಿಕೋಪ ನಿಧಿ ಯೋಜನೆಯಡಿಯಲ್ಲಿ 41 ಲಕ್ಷ ರು ವೆಚ್ಚದಡಿ ಚರಂಡಿ ನಿರ್ಮಾಣ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಹಲವಾರು ವರ್ಷದಿಂದ ಪ್ರತಿ ವರ್ಷ ಮಳೆಗಾಲದಲ್ಲಿ ಮನೆಗೆ ಮಳೆ ನೀರು ನುಗ್ಗಿ ಇಲ್ಲಿನ ನಿವಾಸಿಗಳು ಸಂಕಷ್ಟಕ್ಕೆ ಸಿಲುಕುತ್ತಿದ್ದರು. ಇದೀಗ ಪರಿಹಾರ ದೊರೆತಂತಾಗಿದೆ. ಹಂತ ಹಂತವಾಗಿ ಯುಜಿಡಿ ಚರಂಡಿ ರಸ್ತೆಯನ್ನು ನಿರ್ಮಿಸಲಾಗುವುದು ಎಂದರು. ಈಗ ಮತ್ತೆ 15ನೇ ಹಣಕಾಸು ಯೋಜನೆಯಡಿ 40 ಲಕ್ಷ ಹಣ ಬಿಡುಗಡೆಯಾಗಿದ್ದು, ಆ ಹಣವನ್ನು ಕೂಡ ಅಗತ್ಯವಿರುವ ಕಡೆ ಬಳಕೆ ಮಾಡುವಂತೆ ನಗರಸಭೆ ಅಧಿಕಾರಿಗಳಿಗೆ ಸೂಚಿಸಿದರು. ಇನ್ನು ಒಟ್ಟಾರೆ ನಗರಸಭೆಯ ನಗರೋತ್ಥಾನ ಯೋಜನೆ ಇದೀಗ ಪ್ರಕೃತಿ ವಿಕೋಪ ನಿಧಿಯಲ್ಲಿ 2 ವರ್ಷದಲ್ಲಿ ಮಂಜುನಾಥ ಬಡಾವಣೆಗೆ 5.5 ಕೋಟಿ ಹಣವನ್ನು ವ್ಯಯ ಮಾಡಲಾಗಿದೆ ಎಂದರು. ಇನ್ನು ಮಂಜುನಾಥ ಬಡಾವಣೆಯಲ್ಲಿ ಅಷ್ಟು ಹಣ ಖರ್ಚು ಮಾಡಿದರೂ ಮಂಜುನಾಥ ದೇವಸ್ಥಾನದಿಂದ ಎಪಿಎಂಸಿ ಮಾರುಕಟ್ಟೆಯವರೆಗೆ ಯಾವುದೇ ಅಭಿವೃದ್ಧಿ ಆಗುತ್ತಿಲ್ಲ. ಮನೆಯೊಳಗೆ ಯುಜಿಡಿ ಚರಂಡಿ ನೀರು ನುಗ್ಗುತ್ತಿದೆ ಎಂದು ಶಾಸಕರಲ್ಲಿ ಸ್ಥಳೀಯರು ದೂರಿದರು. ಇನ್ನು ಎಲ್ಲವನ್ನೂ ಆಲಿಸಿದ ಶಾಸಕ ಜಿಡಿ ಹರೀಶ್ ಗೌಡ ಅವರು, 25 ವರ್ಷ ಕಾದಿದ್ದೀರಾ, ಇನ್ನು 6 ತಿಂಗಳು ಕಾಲಾವಕಾಶ ಕೊಡಿ, ಎಲ್ಲವನ್ನೂ ಸರಿಪಡಿಸುತ್ತೇನೆ ಎಂದು ಭರವಸೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ನಗರಸಭೆ ಅಧ್ಯಕ್ಷರಾದ ಗಣೇಶ ಕುಮಾರಸ್ವಾಮಿ ಅವರು, 25-26ನೇ ಸಾಲಿನ ವಿಪತ್ತು ಉಪಶಮನ ಅನುದಾನದಲ್ಲಿ ಶಾಸಕರು ಎಲ್ಲ ವಾರ್ಡಿಗಿಂತ ಹೆಚ್ಚು ಕಾಮಗಾರಿಯನ್ನು ಮಂಜುನಾಥ ಬಡಾವಣೆಯಲ್ಲಿ ಆದ್ಯತೆ ಮೇರೆಗೆ ಕೈಗೊಳ್ಳಲು ನೆರವಾದ ಶಾಸಕರಿಗೆ ಕೃತಜ್ಞತೆ ಸಲ್ಲಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ನಗರಸಭೆ ಉಪಾಧ್ಯಕ್ಷೆ ಆಶಾ ಕೃಷ್ಣ ನಾಯಕ್, ನಗರಸಭೆ ಸದಸ್ಯರಾದ ಶ್ವೇತಾ ಮಂಜುನಾಥ್, ದೇವರಾಜ್, ಕೃಷ್ಣರಾಜ್ ಗುಪ್ತಾ, ಸತೀಶ್ ಕುಮಾರ್, ಶರವಣ, ಎಪಿಎಂಸಿ ಮಾಜಿ ಅಧ್ಯಕ್ಷರಾದ ಕಿರಂಗೂರ್ ಬಸವರಾಜ್, ನಾಗರಾಜ್, ಪೌರಾಯುಕ್ತರಾದ ಮಾನಸ, ಇಂಜಿನಿಯರ್ಗಳಾದ ಶರ್ಮಿಳಾ, ಸೌಮ್ಯ, ಲೋಕೇಶ್, ಶಿವಕುಮಾರ್, ಮುಖಂಡರಾದ ಕುಮಾರ್, ಹರ್ಷೇಗೌಡ, ಆಸ್ಪತ್ರೆ ಮಹಾದೇವ್, ನಾರಾಯಣ್ ಸೇರಿದಂತೆ ಹಲವರು ಹಾಜರಿದ್ದರು.
UGD replacement road ಸೇರಿಸ್ಕೊಳ್ಳಿ. ನನಗೆ ಹೇಳ್ಬೇಡಿ ಈಗ, ಕರ್ಕೊಂಡೋಗಿ ಇವ್ರನ್ನ. ನಾನು ಹೇಳೋದ್ ಕೇಳಿ ಈಗ. ಈಗ ಇರ್ತಾರೆ ಈಗ. ಕರ್ಕೊಂಡೋಗಿ ತೋರಿಸ್ಬಿಟ್ಟು ಎಸ್ಟಿಮೇಷನ್ ಮಾಡಿ ಸರಿ ಇಡಿ. ಕ್ಲೀನಾಗಿ ಮಾಡ್ಸಕ್ಕಾಯ್ತು ಈಗ. ಈಗ ಎಸ್ಟಿಮೇಷನ್ ಮಾಡ್ಸಿ. ಏ, ಇಲ್ಲೇ ಇರ್ತಾರೆ, ಕರ್ಕೊಂಡೋಗಿ ತೋರಿಸಿ.
ಅದರಲ್ಲೂ ನಮ್ಮ ಸನ್ಮಾನ್ಯ ಶಾಸಕರಾದಂಥ ಹರೀಶ್ ಗೌಡರು, ಪೌರಾಯುಕ್ತರು ಮತ್ತು ಎಲ್ಲ ನಮ್ಮ ಇಂಜಿನಿಯರ್ ಸೆಕ್ಷನ್ ನಾವು ಎಲ್ಲ ಕೂತು ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಅದು ಭಾರಿ ಇಲ್ಲಿ ಮಂಜುನಾಥ ಬಡಾವಣೆಯಲ್ಲಿ ಮಳೆ ಬಂದಂಥ ಸಂದರ್ಭದಲ್ಲಿ ಮನೆ ಒಳಗಡೆ ನೀರು ನುಗ್ಗಿ ಭಾರಿ ಅಧ್ವಾನ ನೋಡ್ತಾ ಇದ್ದೀವಿ. ಅದರಲ್ಲೂ ಕೂಡ 3.5 ಕೋಟಿ ಏನು ನಗರೋತ್ಥಾನ 4ರಲ್ಲಿ 3.5 ಕೋಟಿ ಆಗ್ತಂಥದ್ದು, ಅದು ಸಾಲ್ತಾ ಇಲ್ಲ. ಇದಕ್ಕೆ 3.5 ಕೋಟಿ ಒಂದೇ ಒಂದು.